ಕನ್ನಡವೇ ನಮ್ಮ ಶಕ್ತಿ, ಕನ್ನಡವೇ ನಮ್ಮ ಪ್ರೀತಿ, ನದಿ ತೀರ ಬಂಡು ಕನ್ನಡದ ಪವಿತ್ರ ರೀತಿ. ಏಳು ಬಿಲ್ಲುಗಳ ಹೋಳು ಕನ್ನಡವೇ ನಮ್ಮ ತೋಳು, ಅಚ್ಚ ಕನ್ನಡಿಗರ ಕನಸು ಕನ್ನಡವೇ ನಮ್ಮ ದಿವ್ಯ ಜ್ಯೋತಿ. ಕನ್ನಡ ಜಾಗೃತಿ ವೇದಿಕೆ, ಕನ್ನಡವೇ ದಾರಿ, ಕನ್ನಡವೇ ಬೆಳಕು. ಕನ್ನಡ ಜಾಗೃತಿ ವೇದಿಕೆ ನಮ್ಮ ಹೃದಯದ ನಗು, ಕನ್ನಡವೇ ನಗು. ಗಲ್ಲಿ ಗಲ್ಲಿ ಕನ್ನಡದ ಧ್ವನಿ ಎದ್ದು ಕೇಳುವ ಹಂಬಲ, ಬಾಳು ಕನ್ನಡದ ನಾಡು ನಮ್ಮ ನಿತ್ಯ ಕಾವ್ಯ. ಎಗೆಯ ಸುವಾಸನೆ ಕನ್ನಡ, ಬೆಟ್ಟ ತಂಪಾದ ಹನಿ, ಕನ್ನಡವೇ ಬಂಡೆ, ಕನ್ನಡವೇ ಬನ, ಕನ್ನಡವೇ ಪರಮ ಸತ್ಯ. ಎಲ್ಲಾದರೂ ಇರು, ಹೇಗಾದರೂ ಇರು, ನಿನ್ನ ಹೃದಯದ ಕನ್ನಡ ಬಿಟ್ಟಿಡಬೇಡಿರು. ಕೈಲಾಸ ಕನ್ನಡದ ಮಾತು, ಅದು ನಮ್ಮ ಕೀರ್ತಿ, ನಿತ್ಯ ಕನ್ನಡದ ಪಾದ ನಮ್ಮ ಹೆಜ್ಜೆಯ ಗೀತೆ. ಕನ್ನಡ ಜಾಗೃತಿ ವೇದಿಕೆ, ಕನ್ನಡವೇ ದಾರಿ, ಕನ್ನಡವೇ ಬೆಳಕು. ಕನ್ನಡ ಜಾಗೃತಿ ವೇದಿಕೆ ನಮ್ಮ ಹೃದಯದ ನಗು, ಕನ್ನಡವೇ ನಗು. ಕನ್ನಡವೇ ಜೀವ, ಕನ್ನಡವೇ ನಿತ್ಯ, ಕನ್ನಡವೇ ಬೆಳಕು, ಕನ್ನಡವೇ ಸತ್ಯ. ಕನ್ನಡ ಜಾಗೃತಿ ವೇದಿಕೆ ನಮ್ಮ ಹೃದಯದ ನಗು.
BP sugar ಇದ್ರು ಕೂಡ ಓಡಿ ಹೋಗುತ್ತೆ. BP sugar ಇದ್ರು ಅವ್ರಿಗೆ ಸನ್ಮಾನವನ್ನು ಬಯಸೋಣ.
ಗಲ್ಲಿ ಗಲ್ಲಿ ಕನ್ನಡದ ಧ್ವನಿ ಎದ್ದು ಕೇಳುವ ಹಂಬಲ, ಬಾಳು ಕನ್ನಡದ ಗಾನ, ಅದು ನಮ್ಮ ನಿತ್ಯ ಕಾವ್ಯ. ಅಡಿಗೆಯ ಸುವಾಸನೆ ಕನ್ನಡ, ಬೆಟ್ಟದ ತಂಪಾದ ಹನಿ, ಕನ್ನಡವೇ ಬಂಡೆ ಕಹನಿ, ಕನ್ನಡವೇ ಬಾನ, ಹನುಮ ಹೆಜ್ಜೆಯ ಗೀತೆ. ಎಲ್ಲಾದರೂ ಇರು, ಹೇಗಾದರೂ ಇರು, ನಿನ್ನ ಹೃದಯದ ಕನ್ನಡ ಬಿಟ್ಟಿಡಬೇಡಿರು. ಕೈಲಾಸ ಕನ್ನಡದ ಮಾತು, ಅದು ನಮ್ಮ ಕೀರ್ತಿ, ನಿತ್ಯ ಕನ್ನಡದ ಪಾದ ನಮ್ಮ ಹೆಜ್ಜೆಯ ಗೀತೆ. ಕನ್ನಡವೇ ಜೀವ, ಕನ್ನಡವೇ ನಿತ್ಯ, ಕನ್ನಡವೇ ಶಕ್ತಿ, ಕನ್ನಡವೇ ಸತ್ಯ. ಕನ್ನಡ ಜಾಗೃತಿ ವೇದಿಕೆ ಕನ್ನಡ ಜಾಗೃತಿ ವೇದಿಕೆ.
ನಮ್ಮ ಬಡಬಗ್ಗರಿಗೆ ಮತ್ತು ಅನೇಕ ಶಾಲಾ ಮಕ್ಕಳಿಗೆ, ನಿರ್ಗತಿಕರಿಗೆ ಅವರ ಕೈಲಾದಷ್ಟು ಆರ್ಥಿಕ ಸಹಾಯಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಜೊತೆಗೆ ಮುಂದಿನ ಎಲ್ಲ ದಿನಮಾನಗಳಲ್ಲೂ ನಾವು ಸದಾ ನಿಮ್ಮ ಜೊತೆಗಿರ್ತೀವಿ, ಹಗಲು ಇರುಳು ನಿಮ್ಮ ಜೊತೆ ಸೇವೆ ಮಾಡ್ತೇನೆ, ನೀವು ದಯವಿಟ್ಟು ನಮಗೆ ಒಂದು ಅವಕಾಶ ಮಾಡಿಕೊಡಿ, ನಿಮ್ಮ ಜೊತೆ ಸದಾ ಸಿದ್ಧನಾಗಿರ್ತೇನೆ ಎಂಬುದಾಗಿ ಈ ನಮ್ಮ ಕನ್ನಡ ಜಾಗೃತಿ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಅಭಿಮಾನದಿಂದ ಆಗಮಿಸಿ ಈ ಒಂದು ವೇದಿಕೆಗೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಳಿಕ್ಕೆ ಬಂದಂತಹ ನಮ್ಮ ಶ್ರೀ ಪಿ ಮೋಹನ್ ಕೃಷ್ಣ ಸರ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಒಂದೆರಡು
ತಾಲೂಕಲ್ಲಿ ತಮಿಳ್ ಇರಲಿ, ಕನ್ನಡ ಇರಲಿ, ತೆಲುಗು ಇರಲಿ, ನಾವೆಲ್ಲ ಭುವನೇಶ್ವರಿ ತಾಯಿ ಕನ್ನಡಾಂಬೆನ ಪೂಜಿಸೋದ್ರ ಮುಖಾಂತರ ತಾಯಿಯನ್ನ ಅತಿ ಎತ್ತರಕ್ಕೆ ತಗೊಂಡೋಗುವಂತ ಜವಾಬ್ದಾರಿ ನಮ್ಮ ಮೇಲೆ ಐತೆ ಅಂತ ತಿಳ್ಕೊಳ್ಳೋಣ. ನನ್ನ ತಾಯಿ ಅಂದ್ರೆ ಎಲ್ಲರೂ ಸೇರಿ ಜೋರಾಗಿ ಜೈಕಾರ ಹಾಕೋಣವಾ? ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ ತಾಲೂಕಲ್ಲಿ ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರಿಗೆ ಗೊತ್ತಿರ್ತದೆ ನಮ್ಮ KGF ತಾಲೂಕಿನ ಬಗ್ಗೆ.
ಜಯವಾಗಲಿ.
KGF ತಾಲೂಕಲ್ಲಿ ನೀವೆಲ್ಲ ನೋಡ್ಬೇಕಾದ್ರೆ ಇಲ್ಲಿ ಕೂತಿರ್ತಕ್ಕಂಥವ್ರು ಇರ್ಬೋದು, ಈ ಕಡೆ ಕೂತಿರ್ತಕ್ಕಂಥದ್ದು ಇರ್ಬೋದು, ಯಾರೇ ಇರ್ಬೋದು, ಹುಟ್ಟುತ್ತಾ ಯಾರು ಕನ್ನಡಿಗರಲ್ಲ. ಹುಟ್ಟಬೇಕಾದ್ರೇನೆ ಅಥವಾ ನಮ್ಮ ಸ್ವಂತ ಮಾತೃಭಾಷೆ ಆಗಿರ್ತಕ್ಕಂಥದ್ದು ಕನ್ನಡ ಅಲ್ಲ. ಆದ್ರೆ KGF ತಾಲೂಕಿನವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮಿಳು ತೆಲುಗನ್ನ ಅವಲಂಬನೆ ಆಗಿರ್ತಕ್ಕಂಥ ಒಂದು ತಾಲೂಕು. ಬಹುಶಃ ನಾನು ಹೆಮ್ಮೆಯಿಂದ ಹೇಳ್ತೀನಿ, KGF taluk Kannada Tamil ಇದ್ರೂ ಸಹ ಯಾವುದಾದ್ರೂ ತಾಲೂಕಲ್ಲಿ ನಮ್ಮ ಕನ್ನಡಾಂಬೆ ಭುವನೇಶ್ವರಿಗೆ ಗೌರವನ ಕೊಡದಂದ್ರೆ ಅದು ಮೊದಲನೇದು KGF ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ನಾನು ಹೇಳ್ತಾ ಇದ್ದೀನಿ. ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ಮಾತೃಭಾಷೆ ಇರ್ತಕ್ಕಂಥ ಕನ್ನಡವನ್ನ ಪ್ರೀತಿಸದೆ ನಾವು ಯಾವುದೋ ಭಾಷೆ ಆದ್ರೂ ಸಹ ನಮ್ಮ ಕನ್ನಡಾಂಬೆಯನ್ನ ನಾವು ಗೌರವಿಸ್ತೀವಿ ಅನ್ನೋದಕ್ಕೆ KGF ಅನ್ನೋದು ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ನಮ್ಮ KGF ತಾಲೂಕಿನ ಜನರೇಷನ್ ಹಿಂದಿನ ಈಗಿರ್ತಕ್ಕಂಥವ್ರು ಅದನ್ನ ಸಾಬೀತುಪಡಿಸಿದ್ದಾರೆ. ಇವತ್ತು ನಮ್ಮ ಸುರೇಶ್ ಅವರ ಹೆಗಲ ಮೇಲೆ ನಮ್ಮ ಅಧ್ಯಕ್ಷರು ಹೇಳ್ತಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ಐತೆ. ಇಲ್ಲಿ ಕನ್ನಡ ಭಾಷೆಯನ್ನು ಕಟ್ಟೋದಕ್ಕಿಂತ ಇಲ್ಲಿರ್ತಕ್ಕಂಥ ಜನರ ಸಮಸ್ಯೆಗಳನ್ನ ತುಂಬಾ ವೇಗಗತಿಯಲ್ಲಿ ನಮ್ಮ ಝಾನ್ಸಿ ರಾಣಿ ಮೇಡಮ್ ಅವರು ಪರಿಹಾರ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ತಾಯಿ ಕನ್ನಡಾಂಬೆಯ ಕಂಪನ್ನ ಕೂಡ ಮನೆ ಮನೆಗುನ್ನ ಅದನ್ನ ಸೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಸುರೇಶ್ ಅವರ ಹೆಗಲಿಗೆ ಹೊರಿಸಿದ್ದಾರೆ. ನಾನು ಮತ್ತು ನನ್ನ ಪದಾಧಿಕಾರಿಗಳು, RK foundation ಪದಾಧಿಕಾರಿಗಳು ನಿಮಗೆ ಸದಾ ನಿಮ್ಮ ಜೊತೆ ಇರ್ತೀರಿ, ಬೆನ್ನೆಲುಬಾಗಿರ್ತೀರಿ. ನಿಮಗೆ ಭಗವಂತ ಅತಿ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟೋ ಜನ ನನ್ನ ತಾಯಂದಿದ್ದಾರೆ.
ಇದು ಭಾಷಣ ರಾಜಕೀಯಕ್ಕೆ ಹೋಗ್ಬಾರ್ದು. ಇದು ನಮ್ಮ ಕನ್ನಡ ಜಾಗೃತಿ ವೇದಿಕೆ ಇರತಕ್ಕಂಥ ಕನ್ನಡ ತಾಯಂದರು ಪ್ರತಿಯಲ್ಲೂ ನೀವು ಕೂಲಿ ಕೆಲ್ಸಕ್ಕೆ ಹೋಗಿ, ಗಾರ್ಮೆಂಟ್ಸ್ಗೆ ಹೋಗಿ, ಎಲ್ಲೇ ಹೋಗ್ಲಿ, ಎಲ್ಲಿ ಹೋದ್ರೂ ಸಹ ಕನ್ನಡದಲ್ಲಿ ಮಾತಾಡ್ತಾ ಆ ಕನ್ನಡ ತಾಯಿಯ ಪ್ರೀತಿಯನ್ನ ಸದಾ ನಮ್ಮ ಮಕ್ಕಳಿಗೆ ಹಂಚ್ಕೊಳ್ಳೋದ್ರ ಮೂಲಕ ಕನ್ನಡ ಪ್ರೀತಿಯನ್ನ, ಕನ್ನಡ ಪ್ರೇಮವನ್ನ ನಾವು ಇದರಲ್ಲೆಲ್ಲರೂ ಹಂಚ್ಕೊಳ್ಳೋಣ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತೀನಿ. ಇಲ್ಲಿರ್ತಕ್ಕಂಥ ಎಲ್ಲರೂ ನಮ್ಮ ಸುರೇಶ್ ಸರ್ ಜೊತೆ ಇರ್ತೀರಿ. ಮತ್ತೊಬ್ರು ಬುದ್ಧಿಜೀವಿಗಳಾದಂಥ ನಾಸ್ತಿಕ್ ಅವರು ಬಂದಿದ್ದಾರೆ. ಅವರು ಬಹಳಷ್ಟು ಒಂದು ವಿಷಯದಲ್ಲಿ ಕನ್ನಡಕ್ಕೆ ಅವರ ಒಂದು ಕೊಡುಗೆ ಜಾಸ್ತಿ. ನಮ್ಮ ದೀಪು ಸರ್ ಇದ್ದಾರೆ. ದೀಪು ಸರ್ ಅವರು ಅಷ್ಟೇ ಬಹಳಷ್ಟು ಕೊಡುಗೆ ಜಾಸ್ತಿ ನಮ್ಮ ಕನ್ನಡ ವಿಷಯಕ್ಕೆ ಬಂತಂದ್ರೆ. ನಾವೆಲ್ಲರೂ ಕನ್ನಡಿಗರು, ಈ ನೆಲ ಕನ್ನಡದ್ದು, ನಾವು ಬಾಳಿ ಉಸಿರಾಡ್ತಿರ್ತಕ್ಕಂಥದ್ದು ಕನ್ನಡದು. ನಾವು ಯಾವುದೇ ಭಾಷೆ ಇದ್ರೂ ಸಹ ನಾವು ಮೊದಲೇ ಆದಂತೆ ನಮ್ಮ ಮಾತೃತಾಯಿ ಕನ್ನಡ ಎಂಬ ಅನ್ನೋದನ್ನ ತಿಳಿಯೋಣ. ಇಲ್ಲಿ ಕರೆದು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಭುವನೇಶ್ವರಿ ತಾಯಿಗಳನ್ನ ಪಾದಗಳ ನಮಿಸುತ್ತಾ ನಮ್ಮ ಸುರೇಶ್ ಸರ್ ಅವರಿಗೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ನನ್ನ ಕೃತಜ್ಞತೆ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯವಾಗಿ ನಮ್ಮ ಜಿಲ್ಲೆಯ ಬಗ್ಗೆ ಮಾತಾಡ್ಬೇಕಂತಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಹಲವಾರು ಇಂಡಸ್ಟ್ರಿಯಲ್ ಕಂಪನಿಗಳಿದೆ. ಈ ಕಂಪನಿಗಳಲ್ಲಿ ಉದಾಹರಣೆಗೆ ತಗೊಂಡ್ರೆ ನಮ್ಮ ನರಸಾಪುರದಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದವರು, ಅದರಲ್ಲಿ ವಿಶೇಷವಾಗಿ ಸ್ಥಳೀಯರು ತುಂಬಾ ಅಂದ್ರೆ ತೀರಾ ಅಂದ್ರೆ ತೀರಾ ಕಡಿಮೆ ಜನ ಇದ್ದಾರೆ. ಇದನ್ನೆಲ್ಲ ಕೂಡ ನಾವು ಕನ್ನಡ ಜಾಗೃತಿ ವೇದಿಕೆ ಮುಖಾಂತರ ಆಗಿರ್ಬೋದು ಅಥವಾ ಬೇರೆ ಕನ್ನಡ ಸಂಘಟನೆಗಳ ಮುಖಾಂತರ ಇದಕ್ಕೆ ಒಂದು ಕಡಿವಾಣ ಹಾಕುವಂತ ಒಂದು ಪರಿಸ್ಥಿತಿಯನ್ನ ನಾವು ತರಬೇಕಾಗಿದೆ. ಇಲ್ಲಿನ ಸ್ಥಳೀಯರಿಗೆ, ಕನ್ನಡಿಗರಿಗೆ ಮೊದಲ ಆದ್ಯತೆಯನ್ನ ನೀಡಬೇಕಂತ ಕೆಲಸ ನಾವು ಮಾಡಬೇಕಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನೊಂದೇನಂದ್ರೆ, ಮುಖ್ಯವಾಗಿ ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಸ್ವತಂತ್ರ ಬಂದಾಗಲಿಂದಲೂ ಕೂಡ ಇಲ್ಲಿ ಹಲವಾರು ರಾಜ್ಯದ ಹಲವಾರು ಭಾಷಾವಾರು ಏರಿಯಾಗಳು ಇಲ್ಲಿ ನೆಲೆಗೊಂಡಿದೆ. ತೆಲುಗಿನವರು ಇರ್ಬೋದು, ಕನ್ನಡದವರು ಇರ್ಬೋದು, ಮಲಯಾಳಂ ಅವರು ಇರ್ಬೋದು, ತಮಿಳವರು ಇರ್ಬೋದು, ಉರ್ದು ಅವರು ಇರ್ಬೋದು, ಯಾವುದೇ ಭಾಷೆಯವರು ಇದ್ರೂ ಕೂಡ ಕೆಜಿಎಫ್ ತಾಲೂಕು ಇದುವರೆಗೂ ಕೂಡ ಕನ್ನಡಕ್ಕೆ ಅವಮಾನ ಮಾಡಿರುವಂತ ವಿಚಾರ ಒಂದೇ ಒಂದಿಲ್ಲ. ಕನ್ನಡವನ್ನು ಇವತ್ತು ಕೂಡ ನಾವು ತಲೆ ಮೇಲೆ ಇಟ್ಕೊಂಡು ಮೆರೆದಿದ್ದೀವಿ, ಎಂದಿಗೂ ತಲೆ ಮೇಲೆ ಇಟ್ಕೊಂಡೇ ಮೆರಿತೀವಿ. ಯಾಕಂತಂದ್ರೆ ಕನ್ನಡ ನಮ್ಮ ತಾಯಿ ಮಾತೃಭಾಷೆ. ಮಾತೃಭಾಷೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ಜನ, ಯಾವುದೇ ಭಾಷಿಗರಿದ್ರು ಕೂಡ ಯಾವತ್ತಿಗೂ ಕೂಡ ನಮ್ಮ ಉಸಿರು ಕನ್ನಡಕ್ಕಾಗಿ ಇರುತ್ತೆ ಅಂತ ಹೇಳೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಪಾರಂಡಹಳ್ಳಿಯಲ್ಲಿ ನಮ್ಮ ಸುರೇಶ್ ಅವರು ಈ ಕಚೇರಿಯನ್ನ ಉದ್ಘಾಟನೆ ಮಾಡುವ ಮುಖಾಂತರ ಇಡೀ ಪಾರಂಡಹಳ್ಳಿ ಪಂಚಾಯತಿಯನ್ನು ಇವತ್ತು ಕನ್ನಡಮಯವನ್ನಾಗಿ ಮಾಡಿರುವಂತಹ ನಮ್ಮ ಆತ್ಮೀಯ ಸಹೋದರರಾದಂಥ ಸುರೇಶ್ ಅವರಿಗೆ ನಾನು ಅಪಾರವಾದಂತಹ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇವತ್ತು ರಾಜ್ಯದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳೇನಿದೆ, ಇದು ತುಂಬಾ ಹಿಂದುಳಿತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಹಿಂದುಳಿದು ಇವತ್ತು ಸರ್ಕಾರಗಳು ಏನ್ ಮಾಡಿದೆ, ಶಾಲೆಗಳನ್ನು ಮುಚ್ಚುವಂತ ಹಂತಕ್ಕೆ ತಲುಪ್ತಾ ಇದೆ. ಇದಕ್ಕೆ ಕಾರಣ ಎಲ್ಲ ಕೂಡ ಏನಂತಂದ್ರೆ ಖಾಸಗಿ ಶಾಲೆಗಳಿಗೆ ಅನುಮತಿ ನೀಡುವಂಥದ್ದು.
ಖಾಸಗಿ ಶಾಲೆಗಳು ಯಾವಾಗ ಹೆಚ್ಚಾಗ್ತಾ ಹೋಗುತ್ತೋ ಅಲ್ಲಿ ಕನ್ನಡ ಶಾಲೆಗಳು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಎಲ್ಲಿ ಕನ್ನಡ ಶಾಲೆಗಳು ಸರ್ಕಾರಿ ಹೋಗುತ್ತೆ, ಯಾಕಂತಂದ್ರೆ ಖಾಸಗಿ ಶಾಲೆಗಳು ಕನ್ನಡದ ಮೇಲೆ ಅವರು ಒಂದು ಇದನ್ನ ಇಟ್ಕೊಂಡು ಪ್ರೀತಿಯನ್ನ ಇಟ್ಕೊಂಡಿರೋದಲ್ಲ. ಅವರ ಟಾರ್ಗೆಟ್ ಅಲ್ಲಿ ಏನಿರುತ್ತಂದ್ರೆ ಅವರ ಶಾಲೆ ಅಭಿವೃದ್ಧಿ, ಅವರ ಶಾಲೆಯ ಒಂದು ಪರ್ಸೆಂಟೇಜ್, ಮತ್ತೆ ಮಕ್ಕಳಿಗೆ ಬರೀ ಇಂಗ್ಲಿಷ್ ಅಲ್ಲೇ ಪಾಠ ಮಾಡೋದ್ರಿಂದ ಇಲ್ಲಿ ಕನ್ನಡವನ್ನ ನಾವು ಅಭಿವೃದ್ಧಿ ಮಾಡೋದಕ್ಕಾಗಿರ್ಬೋದು, ಕನ್ನಡವನ್ನ ಕಲಿಸ್ಲಿಕ್ಕಾಗ್ಬೋದು, ಖಾಸಗಿ ಶಾಲೆಗಳಲ್ಲಿ ಕಷ್ಟ ಇದೆ. ಕೇವಲ ನಾವು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರನೇ ಕನ್ನಡವನ್ನ ಕಲಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇವತ್ತು. ಇವತ್ತು ನೀವು ಬೇಕಾದ್ರೆ ಯಾವುದೇ ರಾಜ್ಯಾಧ್ಯಕ್ಷರು ಯಾವುದೇ ಖಾಸಗಿ ಶಾಲೆಗೆ ಹೋಗಿ ನೋಡಿ, ಅಲ್ಲಿ ಕನ್ನಡ ಮಾತಾಡುವಂತ ಮಕ್ಕಳೇ ಕಡಿಮೆ ಇರ್ತಾರೆ. ಮತ್ತೆ ಅವರಿಗೆ ಕನ್ನಡ ಸಬ್ಜೆಕ್ಟ್ ಅಂತ ಬಂದಾಗ ಇಂಗ್ಲಿಷ್ಗಿಂತ ಕಡಿಮೆ ಮಾರ್ಕ್ಸ್ ನ ತಗೊಂಡಿರ್ತಾರೆ ಮಕ್ಕಳಲ್ಲಿ, ನೀವು ನೋಡ್ಬೋದು. ಸೊ ಇದನ್ನ ನಾವು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಕನ್ನಡ ಶಾಲೆಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು. ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗಳಿಗೆ ಸರ್ಕಾರಿ ಶಾಲೆಗೆ ಕಳಿಸುವ ಜೊತೆಗೆ ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕು. ಅದು ನಾವು ಜವಾಬ್ದಾರಿ ಕೂಡ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ನಮ್ಮ KGF ತಾಲೂಕಿನಲ್ಲಿ ಹಲವಾರು ನಾಯಕರು ಬಂದೋಗಿದ್ದಾರೆ. ಆದ್ರೂ ಕೂಡ ಇಷ್ಟೊಂದು ವಿಭಜನೆ ಕಾರ್ಯಕ್ರಮವನ್ನ ಯಾರು ಮಾಡಿರ್ಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆಯ ವಿಭಜನೆ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಸುರೇಶ್ ಮತ್ತು ಅವರ ತಂಡದವರಿಗೆ ಎಲ್ರಿಗೂ ಕೂಡ ಅಪಾರವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ,
ಒಂದು ತಾಲೂಕು KGF ತಾಲೂಕು ಘಟಕವನ್ನ ಉದ್ಘಾಟನಾ ಸಮಾರಂಭವನ್ನ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಸುರೇಶ್ ಅವರು ಹಮ್ಮಿಕೊಂಡಿದ್ದಾರೆ. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆಯ ಮೊದಲ ಕಚೇರಿ. ಈ ಕಚೇರಿಯನ್ನ ತೆರೀತಾ ಇರ್ತಕ್ಕಂಥ ನಮ್ಮ ಸುರೇಶ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಈ ಕಚೇರಿಯಿಂದ ಎಲ್ಲ ಜನಗಳಿಗೆ ಒಂದು ಉಪಯುಕ್ತವಾದಂತಹ ಒಂದು ಕೆಲಸಗಳಾಗಲಿ, ಸಮಾಜದ ಒಳಿತಿಗಾಗಿ ದುಡಿಯುವಂಥವರಾಗಲಿ, ಬಡವರ ಪರವಾಗಿ ಧ್ವನಿಯನ್ನ ಎತ್ತುವಂಥವರಾಗಲಿ, ಕನ್ನಡ ಪರ ಧ್ವನಿಯನ್ನ ಎತ್ತುವಂಥವರಾಗಲಿ, ಆ ತಾಯಿ ಭುವನೇಶ್ವರಿ ಸುರೇಶ್ ಮತ್ತು ಅವರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಆಶಿಸ್ತಾ, ಈ ಗಡಿ ಭಾಗ ಕೋಲಾರ ಜಿಲ್ಲೆ ಒಂದು ತಮಿಳುನಾಡು, ಇನ್ನೊಂದು ಆಂಧ್ರ ಪ್ರದೇಶದ ಗಡಿ ಭಾಗ. ಈ ಭಾಗದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನೀವೆಲ್ಲರೂ ಕೂಡ ಹೋರಾಟಗಳನ್ನ ಮಾಡೋದ್ರ ಮುಖಾಂತರ ನೀವು ಈ ಒಂದು ಕಾರ್ಯದಲ್ಲಿ ಯಶಸ್ವಿ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ. ಮತ್ತೆ ನಮ್ಮ ಪ್ರಮೀಳಾ ಮೇಡಮ್ ಅವರು ಬಹಳ ವರ್ಷಗಳಿಂದ ಪರಿಚಯ ಅವರು. ಅವರ ಜೊತೆಯಲ್ಲಿ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಕಳ ಒಂದು ಸೈನ್ಯನೇ ಇದೆ. ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಎಲ್ಲ ಮಹಿಳೆಯರ ಒಂದು ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಿ. ಮತ್ತು ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಘಟಕ ನಿಮ್ಮೊಂದಿಗೆ ಯಾವತ್ತೂ ಸದಾ ಇರ್ತದೆ. ಮತ್ತು KGF ತಾಲೂಕಲ್ಲಿ ಬಹುಶಃ ಎಲ್ಲರೂ ಕೂಡ ಇಲ್ಲಿ ತಮಿಳರು ಇರ್ಬೋದು, ತೆಲುಗರು ಇರ್ಬೋದು, ಕನ್ನಡಿಗರು ಇರ್ಬೋದು, ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರಂತೆ ಬದುಕ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಸಮಾನವಾಗಿ ಬದುಕಬೇಕು. ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲ ಭಾರತೀಯರು. ಅದ್ರ ಜೊತೆಗೆ ನಾವು ಯಾವ ಭಾಗದಲ್ಲಿ ಬದುಕ್ತಾ ಇದ್ದೀವಿ, ಯಾವ ರಾಜ್ಯದಲ್ಲಿ ಬದುಕ್ತಾ ಇದ್ದೀವಿ, ಆ ರಾಜ್ಯದ ಸಂಸ್ಕೃತಿಗೆ, ಆ ರಾಜ್ಯದ ಭಾಷೆಗೆ, ಆ ರಾಜ್ಯದ ಸರ್ಕಾರಕ್ಕೆ ಗೌರವವನ್ನು ಕೊಡ್ತಕ್ಕಂಥದ್ದು ಮತ್ತೆ ಋಣಾತ್ಮಕವಾದಂಥ ಗೌರವವನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರದು. ಇವತ್ತು ತಮಿಳುನಾಡಿನಲ್ಲಿ ಕೂಡ ನಮ್ಮ ಕನ್ನಡಿಗರು ಸುಮಾರು 35 ಲಕ್ಷ ಜನ ವಾಸ ಮಾಡ್ತಾರೆ ತಮಿಳುನಾಡಿನಲ್ಲಿ. ಚೆನ್ನೈ ನಗರದಲ್ಲೇ ಸುಮಾರು 4 ಲಕ್ಷ ಜನ ಇದ್ದಾರೆ. ಅವ್ರ್ಯಾರು ಕೂಡ ಕನ್ನಡಿಗರಾಗಿ ಬದುಕ್ತಾ ಇಲ್ಲ, ಅವರೆಲ್ಲರೂ ಕೂಡ ಅಲ್ಲಿ ತಮಿಳರಾಗಿ ಬದುಕ್ತಾ ಇದ್ದಾರೆ. ಆಮೇಲೆ ಆಂಧ್ರದಲ್ಲೂ ಅಷ್ಟೇ, ಮಹಾರಾಷ್ಟ್ರದಲ್ಲೂ ಅಷ್ಟೇ. ದಕ್ಷಿಣ ಕನ್ನಡ ಜಿಲ್ಲೆ, ಚಿಕ್ಕಮಗಳೂರು, ಮಂಗಳೂರು, ಉಡುಪಿ ಆ ಭಾಗದ ಜನ ಮಹಾರಾಷ್ಟ್ರದಲ್ಲಿ ಮುಂಬೈಯಲ್ಲಿ ವಾಸ ಮಾಡ್ತಾರೆ. ಅವರೆಲ್ಲರೂ ಕೂಡ ಮರಾಠಿಗರಾಗಿ ಬದುಕ್ತಾ ಇದ್ದಾರೆ. ಇಲ್ಲೂ ಕೂಡ ನಮ್ಮ ಅದು ಒಂಥರ ನಮ್ಮ ಕುವೆಂಪು ಅವರು ಹೇಳೋದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅದು. ಅಲ್ಲಿ ಎಲ್ಲಾ ಭಾಷಿಕರು ಇದ್ದಾರೆ, ಅವರೆಲ್ಲರೂ ಕನ್ನಡಿಗರಾಗಿ ಬದುಕ್ತಾ ಇದ್ದಾರೆ. ಅಲ್ಲಿ ತಮಿಳರಿರ್ಬೋದು, ಕನ್ನಡಿಗರು, ತೆಲುಗರು ಇರ್ಬೋದು, ಎಲ್ಲರೂ ಕನ್ನಡಿಗರಾಗಿ ಬದುಕ್ತಾ ಇದ್ದಾರೆ. ಒಂದಷ್ಟು ಜನ ಉತ್ತರ ಭಾರತದವರು ಸ್ವಲ್ಪ ಬಾಲ ಬಿಚ್ಚುತ್ತಿದ್ದಾರೆ ಅಲ್ಲಿ ಬೆಂಗಳೂರಲ್ಲಿ. ಆ ಉತ್ತರ ಭಾರತದವರಿಗೆ ಆ ಬಾಲವನ್ನ ಕಟ್ ಮಾಡೋದಕ್ಕೆ ಅಲ್ಲಿರ್ತಕ್ಕಂಥ ತಮಿಳು ಕನ್ನಡಿಗರು, ಅಂದ್ರೆ ತಮಿಳು ಕನ್ನಡಿಗರು ಅಂದ್ರೆ ಅರ್ಥ ಆಗುತ್ತಲ್ಲ, ಅಲ್ಲಿ ತಮಿಳರು ಕನ್ನಡಿಗರಾಗಿ ಬದುಕ್ತಾ ಇರ್ತಕ್ಕಂಥ ತಮಿಳರು, ಕನ್ನಡಿಗರು, ತೆಲುಗರು ಎಲ್ಲ ಸೇರಿ ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕದವರ ಬಾಲ ಕಟ್ ಮಾಡೋದಕ್ಕೆ.
ಇದು ಕರ್ನಾಟಕ ಏಕೀಕರಣವಾದ ಮೇಲೆ 1956 ನಂತರ ಭಾಷಾವಾರು ಪ್ರಾಂತ್ಯ ವಿಂಗಡಣೆಯಾದ ನಂತರ ಒಂದು ತಮಿಳು ರಾಜ್ಯ, ಇನ್ನೊಂದು ಕರ್ನಾಟಕ ರಾಜ್ಯ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಇವೆಲ್ಲವೂ ಕೂಡ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದ ಮೇಲೆ ಆಯಾ ರಾಜ್ಯದಲ್ಲಿ ವಾಸ ಮಾಡ್ತಕ್ಕಂಥದ್ದು ಯಾವುದೇ ಭಾಷಿಕ ಜನಾಂಗದವರು ಅಲ್ಲಿನ ಭಾಷೆಗೆ, ಅಲ್ಲಿನ ಸಂಸ್ಕೃತಿಗೆ ಗೌರವವನ್ನು ಕೊಟ್ಟು ಬಾಳ್ತಕ್ಕಂಥದ್ದು ನಮ್ಮ ಒಂದು ಭಾರತೀಯರಾದಂಥ ನಮ್ಮ ಒಂದು ಸಹಜವಾದಂತಹ ಒಂದು ಗುಣ. ಹಾಗಾಗಿ ಈ ಭಾಗದಲ್ಲೂ ಕೂಡ KGF ಅಲ್ಲೂ ಕೂಡ ಇಲ್ಲಿ ತಮಿಳರು ಇದ್ದಾರೆ, ಕನ್ನಡಿಗರು ಇದ್ದಾರೆ, ತೆಲುಗರು ಇದ್ದಾರೆ. ಬಹುಶಃ ಒಟ್ಟಾರೆ ಕೋಲಾರ ಜಿಲ್ಲೆಯಲ್ಲಿ 3 ಭಾಷಿಗರು, 4-5 ಭಾಷೆ ಜನ ವಾಸ ಮಾಡ್ತಕ್ಕಂಥ ಒಂದು ಜಿಲ್ಲೆ. ಇಲ್ಲಿ ಯಾರೋ ಬಂದು ಭಾಷೆ ಅಂದ್ರೆ ತಮಿಳರು, ಕನ್ನಡಿಗರು ಮತ್ತೆ ತೆಲುಗರು ಮತ್ತೆ ವಿಷ ಬೀಜವನ್ನು ಬಿತ್ತತಕ್ಕಂಥದ್ದಲ್ಲ. ಇದು ಸ್ವಾಭಾವಿಕವಾಗಿ ನಾವು ತಮಿಳರಾಗಿದ್ರು ಕೂಡ, ಮನೆ ಭಾಷೆ ತಮಿಳರಾಗಿದ್ರು ಕೂಡ ನೀವು ಆಚೆ ಬಂದು ಕನ್ನಡಿಗರಾಗಿ ಬದುಕ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಇಟ್ಕೋಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಕನ್ನಡ ಸಂಘಟನೆಗಳಲ್ಲಿ ಬೆಂಗಳೂರಲ್ಲಿ ಅತಿ ಹೆಚ್ಚು ಬೆಂಗಳೂರಿನಲ್ಲಿರ್ತಕ್ಕಂಥ ತಮಿಳರು ಕನ್ನಡ ಸಂಘಟನೆ ಲೀಡರ್ಗಳಾಗಿದ್ದಾರೆ. ನಮ್ಮ ಕನ್ನಡ ಜಾಗೃತಿ ವೇದಿಕೆಯಲ್ಲೂ ಆದಷ್ಟು ಸುಮಾರು ಜನ ತಮಿಳರು ಕೂಡ ನಮ್ಮ ಕನ್ನಡ ಸಂಘಟನೆಗಳಲ್ಲಿ ಇದ್ದಾರೆ. ತುಂಬಾ ಜನ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಭಾರತೀಯರು. ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದ ಮೇಲೆ ಆಯಾ ರಾಜ್ಯದ ಭಾಷೆಗೆ ಗೌರವವನ್ನು ಕೊಟ್ಟು ಅದಕ್ಕೆ ಗೌರವ ಕೊಟ್ಟು ಅದನ್ನು ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ, ಅಭಿವೃದ್ಧಿ ಪಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮುಂದೆ ನಮಗೇನಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ವಾಸ ಮಾಡ್ತಕ್ಕಂಥ ಸುಮಾರು 7 ಕೋಟಿ ಜನ ಎಲ್ಲರೂ ಕೂಡ ಕನ್ನಡಿಗರಂತಾನೆ ನಾವೆಲ್ಲ ಮಾತನಾಡೋದು. ಯಾರನ್ನೂ ಕೂಡ ವಿಂಗಡಣೆ ಮಾಡಿ ಹೇಳಲ್ಲ. ಇವರು ತಮಿಳರು, ಇವರು ತೆಲುಗರು, ಇವರು ಮಲಯಾಳಿಗಳು, ಇವರು ಗುಜರಾತಿಗಳು, ಇವರು ಮಾರ್ವಾಡಿಗಳು, ಇವರು ಜೈನರು, ಅವ್ರು ಇನ್ನೊಬ್ರು ಇನ್ನೊಬ್ರು ಅಂತೇಳಿ ಮಾತನಾಡೋದಿಲ್ಲ. 7 ಕೋಟಿ ಜನ ಕರ್ನಾಟಕ ರಾಜ್ಯದಲ್ಲಿ 7 ಕೋಟಿ ಜನನೂ ಕೂಡ ಕನ್ನಡಿಗರಂತಾನೆ ನಾವು ನಮ್ಮ ಭಾವನೆಗಳಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಕನ್ನಡಕ್ಕೆ ತಮಿಳರ ಕೊಡುಗೆನೂ ಇದೆ, ಕನ್ನಡಕ್ಕೆ ತಮಿಳರ ಕೊಡುಗೆನೂ ಇದೆ. GP Rajaratnam ಕೇಳಿದಿರಲ್ಲ ಹೆಸರನ್ನ, ಅವ್ರ ಮಾತೃಭಾಷೆ ತಮಿಳು. ಅವರು ತಮಿಳು ಭಾಷಿಕರಾಗಿದ್ರು ಕೂಡ ಕನ್ನಡದ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, ನರಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸ ಹಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ, ಎಂಡ ಹೋಗ್ಲಿ ಹೆಂಡತಿ ಹೋಗ್ಲಿ ಎಲ್ಲಾ ಕೊಚ್ಕೊಂಡು ಹೋಗ್ಲಿ, ಪರ್ಪಂಚ ಇರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ ಅಂತ ಹೇಳ್ತಾರೆ. ಇವರು ತಮಿಳರು ಹೇಳಿರ್ತಕ್ಕಂಥದ್ದು, ತಮಿಳು ಕವಿ ಸಾಹಿತ್ಯ ಹೇಳಿರ್ತಕ್ಕಂಥದ್ದು. ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾತೃಭಾಷೆ ತಮಿಳ್, ಅವರು ಕೂಡ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಿದ್ದಾರೆ ಕನ್ನಡಕ್ಕೆ. ಈ ರೀತಿ ಅನೇಕರು ಇವರು ಕೊಂಕಣಿಯವರು ಇರ್ಬೋದು, ತುಳು ಇರ್ಬೋದು, ಇವರೆಲ್ಲರೂ ಕೂಡ ಮಾತೃಭಾಷೆ ಕೊಂಕಣಿ ಆಗಿದ್ರು, ಮಾತೃಭಾಷೆ ತಮಿಳ್ ಆಗಿದ್ರು, ಮಾತೃಭಾಷೆ ತುಳು ಆಗಿದ್ರು. ಕನ್ನಡಕ್ಕೆ ಅದೆಷ್ಟು ಒಂದು ಗೌರವವನ್ನ ಮತ್ತು ಅದಕ್ಕೆ ಆದಂತ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇತಿಹಾಸದ ಪುಟಗಳಲ್ಲಿ ನೋಡ್ತೇವೆ.
ಒಂದು ಕನ್ನಡ ಭುವನೇಶ್ವರಿ ಏನಿದ್ದಾರೆ ಅದು ನಮ್ಮ ತಾಯಂದ್ರು, ಅಕ್ಕಂದ್ರು ಅವರಲ್ಲಿ ನಾವು ಇವತ್ತು ನೋಡ್ತಾ ಇದ್ದೀವಿ. ಬಹಳ ಸಂತೋಷ ಆಗ್ತದೆ. ಹೆಚ್ಚು ಮಹಿಳೆಯರು ಸೇರ್ತಿರೋದಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತೇನು ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಏನಪ್ಪ ಕನ್ನಡ ಜಾಗೃತಿ ವೇದಿಕೆಯ ಉದ್ದೇಶ ಏನು ಅಂದ್ರೆ, ಇವತ್ತು ಗಡಿಭಾಗ ಆಗಿರ್ತಕ್ಕಂಥ ಕನ್ನಡ ಕೆಜಿಎಫ್ ತಾಲೂಕು ಒಂದು ಅಭಿವೃದ್ಧಿ ಆಗ್ಬೇಕು. ಇಲ್ಲಿ ಕನ್ನಡ ನಾಮಫಲಕಗಳನ್ನ ಬಳಸಬೇಕು. ಜೊತೆಗೆ ನಿರ್ಗತಿಕರು, ಬಡವರು ಏನಿದ್ದಾರೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೊರತೆ ಏನಿದೆ ಅದು ಸರ್ಕಾರಕ್ಕೆ ನಾವು ಹೋರಾಟದ ಮುಖಾಂತರ ಈ ಭಾಗಕ್ಕೆ ನಾವು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಒಂದು ಕಚೇರಿಯನ್ನ ನಾವು ಅನ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕನ್ನಡ ಜಾಗೃತಿ ವೇದಿಕೆ ಕೆಜಿಎಫ್ ಅಲ್ಲಿ ರಣಕಹಳೆ ಊದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಗೆ ನೀವೆಲ್ಲರೂ ಸಹ, ಜೊತೆಗೆ ನಮ್ಮ ಮೋಹನ್ ಕೃಷ್ಣ ಸರ್ ಅವರು, ಪ್ರಬುದ್ಧ ವೇದಿಕೆ ರಾಜ್ಯಾಧ್ಯಕ್ಷ ಶ್ರೀನಾಥ್ ಸರ್ ಅವರು, ಇನ್ನೂ ಬಹಳಷ್ಟು ಸಂಘಟನೆಗಳನ್ನ ಒಟ್ಟುಗೂಡಿಸಿ ನಾವು ಏನು ಇವತ್ತು ಕೆಜಿಎಫ್ ಅಭಿವೃದ್ಧಿ ಕಡಿತ ಆಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಇವತ್ತು ಕೆಜಿಎಫ್ ಚಿನ್ನ ಕೊಟ್ಟಂತ ಕ್ಷೇತ್ರ ಇದು, ಅನ್ನ ಕೊಟ್ಟಂತ ದೇಶ ಕ್ಷೇತ್ರ ಇವತ್ತು. ಇವತ್ತು ಮೂಲಭೂತ ಸೌಕರ್ಯಗಳು ಜೊತೆಗೆ ಒಂದು ಏನು ಇವತ್ತು ಇದು ನಿರುದ್ಯೋಗ ಸಮಸ್ಯೆ ಇದೆ, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರ.
ಇವತ್ತೆಲ್ಲ ಕಡೆ ಎದ್ದು ಕಾಣ್ತಾ ಇದೆ. ಇಲ್ಲಿ ಯಾರು ನೋಡಿದ್ರು ಕನ್ನಡಾಂಬೆಗಳಂಗೆ ಕಾಣಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು. ನನ್ನ ಪರಿಚಯ ಬಹಳಷ್ಟು ಜನಕ್ಕೆ ಆಲ್ರೆಡಿ ಇರುತ್ತೆ ಇಲ್ಲಿ. ಯಾಕಂತಂದ್ರೆ ನಾನು ಇಲ್ಲೇ ಸ್ಟೇಷನ್ ಮ್ಯಾನೇಜರ್ ಆಗಿದ್ದೆ ಮಾರಿಕುಪ್ಪಂ. ಇದ್ರ ಹಿಂದಿನ 15 ವರ್ಷಗಳಿಂದ ನಾನು ಮಂಜುನಾಥ್ ಅಣ್ಣವ್ರ ಜೊತೆಲೇನೆ ಇದ್ದೀನಿ. ಅವರ ಹಲವಾರು ಕಾರ್ಯಕ್ರಮಗಳು, ಅವರ ಹೋರಾಟಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಅವರ ಕೆಚ್ಚದೆ ಕನ್ನಡ ಹೋರಾಟ ನನಗೆ ಒಂದು ಇನ್ಸ್ಪಿರೇಷನ್ ಅಂತಾರಲ್ಲ ಹಾಗೆ. ಮೋಹನ್ ಕೃಷ್ಣ ಅಣ್ಣನ ಬಗ್ಗೆ ನನಗೆ ಮೊದಲೇ ನನಗೆ ಗೊತ್ತು. ಅವರು ನಾನು ಜಾಸ್ತಿ ಮಾತಾಡದೆ ಹೋದ್ರು ಕೂಡ ಅವ್ರ ಕೆಲಸ ಕಾರ್ಯಗಳ ಬಗ್ಗೆ ನನಗೆ ಬಹಳ ಹೆಮ್ಮೆ. ಅವರು ಯಾವಾಗಲೂ ಕೂಡ ಕೆಳವರ್ಗದ ಕಾರ್ಮಿಕರ ಹಿಂದೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅವರು ಈ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡದ ಜೊತೆ ಭಾಗಿಯಾಗಿದ್ದನ್ನು ಕಂಡು ನನಗೆ ಬಹಳ ಖುಷಿ ಆಯ್ತು. ಹಾಗೆ ಈ ಘಟಕದಲ್ಲಿ ನೋಡಿ, ಈಗ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಎಷ್ಟು ತಾಲೂಕುಗಳಿದೆ, ಈ ತಾಲೂಕುಗಳಲ್ಲಿ ನಮ್ಮ ಜಾಗೃತಿ ವೇದಿಕೆ ಈ ಒಂದು 40 ವರ್ಷದಿಂದ ಇದ್ರೂನು ಈ ಜಿಲ್ಲೆಯಲ್ಲಿ ಫಸ್ಟ್ ಕಚೇರಿ ನಮ್ಮ ಸುರೇಶ್ ಅವರು ಓಪನ್ ಮಾಡಿದ್ದು ಬಹಳ ಹೆಮ್ಮೆ ವಿಷಯ. ಏನ್ ಸರ್ ಗಡಿಭಾಗದಲ್ಲಿ ಕನ್ನಡ ಅಭಿಮಾನಿಗಳು ಇಲ್ವಾ ಅನ್ನೋದನ್ನ ಮೀರ್ಸ್ಬಿಟ್ರು ಅವ್ರು. ಅಂದ್ರೆ ಆ ಒಂದು ಇತಿಹಾಸನ ಸೃಷ್ಟಿ ಮಾಡಿದ್ರು. ಇವತ್ತಿನ ದಿನದಲ್ಲಿ ಒಂದು ಕನ್ನಡದ ಆಫೀಸು ಕೂಡ ಇಲ್ಲಿದೆ, ಕನ್ನಡ ಸಂಘದ ಆಫೀಸುಗಳಿದೆ, ಕನ್ನಡ ಭವನಗಳಿದೆ. ಆದ್ರೆ ಒಂದು ನಮ್ಮ ವೇದಿಕೆಯ ಆಫೀಸ್ ಅಂತ 40 ವರ್ಷದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಆ ಇತಿಹಾಸನ ಸೃಷ್ಟಿ ಮಾಡಿದ್ರು ಸುರೇಶ್ ಅವರು. ದೊಡ್ಡ ಚಪ್ಪಾಳಿ ಕೊಡಿ ನೀವು.
ಬಂಧುಗಳೇ, ನಾನು
ಅಲ್ಲಿ ಕನ್ನಡ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ಇಲ್ಲಿ ಕನ್ನಡ ಅನ್ನೋದು ಎಲ್ಲಿ ಯಾವ ಮೂಲೆಯಲ್ಲೂ ಇಲ್ಲ. ಯಾವುದೋ ನಮ್ಮ ಕನ್ನಡ ರಾಜ್ಯೋತ್ಸವ ಬಂದಾಗ ಜೈ ಕನ್ನಡ ಜೈ ಕನ್ನಡ ಮಾತೆ ಅಂತ ಮಾತಾಡಿ ಏನೋ ಹೇಳಿ ಹೋಗುವಂಥವ್ರು ಇದ್ದಾರೆ. ಆದರೆ ಕನ್ನಡ ಕಟ್ಟಬೇಕು, ಕನ್ನಡ ಮುಂದುವರ್ಸ್ಕೊಂಡು ಹೋಗ್ಬೇಕು, ನಾಲ್ಕು ಜನಕ್ಕೆ ಮುಟ್ಟಿಸ್ಬೇಕು, ಗಲ್ಲಿ ಗಲ್ಲಿಯಲ್ಲಿ ಕನ್ನಡ ಬರಬೇಕು ಅನ್ನೋದೇ ನಮ್ಮ ಉದ್ದೇಶದಿಂದ ಮಾಡಿದ್ದೀನಿ. ಇದರಿಂದ ಕಾರ್ಮಿಕರಿಗಾಗಲಿ ಏನೇ ಆಗಿರಲಿ, ಎಂಥ ಸಮಸ್ಯೆ ಇರಲಿ, ನನ್ನ ಕನ್ನಡ ಸಂಘ ನನ್ನ ಅವ್ರ ಹಿಂದೆ ಇರುತ್ತೆ. ಯಾವಾಗಲೂ ಆಗಿ ನಿಂತುಕೊಂಡು ಅವ್ರಿಗೆ ಜಯ ಆಗಲಿ ಅಂತ ಮಾಡ್ಕೊಡ್ತೀನಿ ಸರ್. ಯೋಜನೆಗಳಂದರೆ ಕನ್ನಡ ಶಾಲೆಗಳಾಗಿರಲಿ, ಕನ್ನಡ ಇದಿರಾಗಲಿ, ಗಡಿನಾಡಲ್ಲಿ ಈಗ ನಮಗೆ ಗಡಿಗೋಪುರ ಬೇಕು ಕನ್ನಡದ ಅಂತೇಳಿ ಇಂಥ ಹಲವಾರು ಇದಿಟ್ಕೊಂಡಿದ್ದೀವಿ ಕಾನ್ಸೆಪ್ಟ್ಗಳು. ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇದು KGF ಗಡಿ ಭಾಗದಲ್ಲಿ ಏನಾಗಿದೆ ಅಂದರೆ ಕನ್ನಡ ಹೋರಾಟಗಾರರು ಇದ್ದಾರೆ, ಬಟ್ ಅವರು ನನ್ನ ಕೈಗೆ ಕೈ ಜೋಡಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕನ್ನಡಕ್ಕೆ ಗೌರವ ಕೊಟ್ಟು ಮುಂದಿನ ದಿನಗಳಲ್ಲಿ ಅದನ್ನ ಇಟ್ಕೊಂಡು ಯಾವುದು ಥರ ಮಾಡ್ಕೊಂಡು ಹೋಗ್ಬೇಕಂತ ಹಿರಿಯರನ್ನ ತಿಳ್ಕೊಂಡು ಅದನ್ನು ಮಾಡ್ಕೊಂಡು ಹೋಗೋ ಉದ್ದೇಶದಿಂದ ಇದೆ.